ದಿನ ಒಂದೇ ಥರ ಅನ್ನ ಉಂಡು ಉಂಡು ಬೇಸರಾಗಿರ್ತೈತಿ. ಅವಾಗ ಏನಾರ ವೆರೈಟಿ ಆದಂಥ ಒಂದು ಅಡ್ಗೆ ನಾವು ಮಾಡ್ಕೋಬೇಕಂತ ಅನಿಸ್ತೈತಿ. ಅವಾಗ ಮನೆಯೊಳಗೆ ಅನ್ನ ಅಂತೂ ಮಾಡಿಟ್ಟಿರ್ತೀವಿ. ಬಿಳಿ ಅನ್ನ ಉಣ್ಣಕ್ಕಾಗೋದಿಲ್ಲ, ಮಸಾಲೆ ಅನ್ನ ಉಂಡಿರ್ತೀವಿ, ಒಗ್ಗರಣೆ ಅನ್ನ ಉಂಡಿರ್ತೀವಿ. ಆದ್ರೆ ಏನಾರೇ ಒಂಥರ ಬೇರೆ ಮಾಡಿತಂದ್ರೆ ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಅದಕ್ಕೆ ಇವತ್ತೊಂದು ಡಿಫ್ರೆಂಟ್ ಆದಂಥ ಒಂದು ಅನ್ನದ ರೆಸಿಪಿನ ನಿಮ್ಮ ಮುಂದೆ ತೊಗೊಂಬರಕತ್ತಿದ್ದೀನಿ. ಆ ರೆಸಿಪಿ ನೋಡೋಕ್ಕಿಂತ ಮೊದಲು ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅವ್ರು ಸಬ್ಸ್ಕ್ರೈಬ್ ಮಾಡಿರಿ, ಬಾಜು ಬರೋ ಬೆಲ್ ಗಂಟೆ ಹೊಡೆದ ವಿಡಿಯೋ ನೋಡಿರಿ. ಇದಕ್ಕೆ ಒಂದು ಬಟ್ಲಾಗುವಷ್ಟು ಗ್ರೀನ್ ಪೀಸ್ ತೊಗೊಂಡವ್ರಿ, ಹಸಿರು ಬಟಾಣಿ. ಇದಕ್ಕೆ ಉಳ್ಳಾಗಡ್ಡಿ ಒಂದೆರಡು, ಟೊಮೆಟೊ ಒಂದೆರಡು, ಕರಿಬೇವು, ಹಸಿ ಮೆಣಸು, ಕೊತ್ತಂಬರಿ ಸೊಪ್ಪು ಇಷ್ಟೆಲ್ಲ ಒಗ್ಗರಣೆಗೆ ಸಜ್ಜು ಮಾಡಿ ಇಟ್ಕೊಂಡೇವ್ರಿ ನಾವು. ಇದಕ್ಕೆ ಒಂದು ದೊಡ್ಡ ಪಾತ್ರೆ ತುಂಬ ಅನ್ನ ತೊಗೊಂಡೇವ್ರಿ. ಮಿಕ್ಸಿ ಜಾರ್ ತೊಗೊಂಡು ಅದಕ್ಕೆ ಹಸಿ ಮೆಣಸಿನ್ಕಾಯಿ, ಹಸಿ ಶುಂಠಿ, ಕೊತ್ತಂಬರಿ ಸೊಪ್ಪು ಇಷ್ಟು ಹಾಕಿ ಗ್ರೈಂಡ್ ಮಾಡ್ಕೊಂಬಿಡೋದ್ರಿ. ಹಸಿ ಖಾರ ಹಾಕಿ ಇದನ್ನು ಒಗ್ಗರಣೆ ಮಾಡಿತಂದ್ರೆ ಭಾಳ ಅಂದ್ರೆ ಭಾಳ ಮಸ್ತ್ ಇರ್ತೈತಿ. ಈ ಹಸಿರು ಬಟಾಣಿ ಒಗ್ಗರಣೆ ಅನ್ನ ಇದನ್ನು ನೀವು ಎಲ್ಲರ ರೆಸ್ಟೋರೆಂಟ್ದಾಗ ತಿನ್ಬೋದು ರೀ, ಮನೆಯೊಳಗೆ ಯಾರು ಮಾಡಂಗಿಲ್ಲ ವಿಶೇಷವಾಗಿ. ಈಗ ಒಂದೆರಡು ಟೇಬಲ್ ಸ್ಪೂನ್ ಎಣ್ಣೆ ಹಾಕಿ ಜೀರಿಗೆ ಜೀರಿಗೆ ಚಟಪಟ ಅಂದ ಕೂಡಲೇ ಹಸಿ ಮೆಣಸಿನ್ಕಾಯಿ, ಹಸಿ ಮೆಣಸಿನ್ಕಾಯಿ ಆದ ಕೂಡಲೇ ಕರಿಬೇವಿನ ಸೊಪ್ಪು, ಕರಿಬೇವಿನ ಸೊಪ್ಪು ಚಟಪಟ ಅಂದ ಕೂಡಲೇ ಉಳ್ಳಾಗಡ್ಡಿ ಹಾಕಿಬಿಡೋದು ನೋಡ್ರಿ. ಸ್ವಲ್ಪ ಉಳ್ಳಾಗಡ್ಡಿ ಜಾಸ್ತಿ ಇರಲಿ. ಉಳ್ಳಾಗಡ್ಡಿ ಜಾಸ್ತಿ ಇತ್ತಂದ್ರೆ ಈ ಅನ್ನದ ಒಗ್ಗರಣೆ ಭಾಳ ಚಲೋ ಆಕ್ಕೈತಿ ರೀ. ಅದರ ಸಲುವಾಗಿ ಉಳ್ಳಾಗಡ್ಡಿ ಸ್ವಲ್ಪ ಜಾಸ್ತಿ ಹಾಕ್ರಿ. ನೀವು ಎಷ್ಟು ಪ್ರಮಾಣ ಅನ್ನ ಹಾಕತ್ತಿರಲ್ಲ ಅದನ್ನು ನೋಡ್ಕೊಂಡು ನೀವು ಉಳ್ಳಾಗಡ್ಡಿ ಹಾಕ್ರಿ. ಈಗ ಈ ಅನ್ನದ ರೆಸಿಪಿ ಐತಲ್ಲ, ನೀವು ಒಂದು ಸಲ ಮಾಡಿರಂದ್ರೆ ಮತ್ತೆ ಮತ್ತೆ ಇದನ್ನು ಮಾಡ್ತೀರಿ ಅಂತ ಭಾರಿ ಐತಿ. ಈಗ ನಾವು ಅದಕ್ಕೆ ಟೊಮೆಟೊ ಸೇರಿಸಿಬಿಟ್ಟು ನೋಡ್ರಿ. ಟೊಮೆಟೊ ಸೇರಿಸಿ ಉಳ್ಳಾಗಡ್ಡಿ ಸ್ವಲ್ಪ ಬಂಗಾರದ ಬಣ್ಣ ಬರೋ ತನಕ ಬೇಯಿಸ್ಕೊಂಬಿಡೋದ್ರಿ. ಬಂಗಾರದ ಬಣ್ಣ ಬಂತಂದ್ರೆ ಉಳ್ಳಾಗಡ್ಡಿ ಸ್ವಲ್ಪ ಮೆತ್ತಗಾಗ್ತೈತಿ. ಮೆತ್ತಗಾತಂದ್ರೆ ರುಚಿ ಭಾಳ ಚಲೋ ಕೊಡ್ತೈತಿ ರೀ. ಈಗ ಇದಕ್ಕೆ ಒಂದೊಂದಾಗಿ ನಾವು ಮಸಾಲೆ ಸೇರಿಸ್ಕೊತ ಹೋಗೋದ್ರಿ. ಹಸಿ ಮೆಣಸಿನಕಾಯಿ ರುಬ್ಬಿಟ್ಟುಕೊಂಡಿದ್ದೇವಲ್ಲ, ಆ ಹಸಿ ಮೆಣಸಿನಕಾಯಿ ಖಾರ ಹಾಕಿಬಿಡೋದು ನೋಡ್ರಿ. ಈಗ ನಾವು ಕಟ್ ಮಾಡಿದ ಮೆಣಸಿನ್ಕಾಯಿ ಬೇರೆ ಹಾಕೀವಿ, ಈಗ ಹಸಿ ಖಾರ ಬೇರೆ ಹಾಕತ್ತೀವಿ. ನೋಡ್ಕೊಂಡು ಹಾಕ್ರಿ, ಇಲ್ಲಂದ್ರೆ ಒಂದನ್ನು ನೀವು ಸ್ಕಿಪ್ ಮಾಡ್ಬೋದು. ಹಸಿ ಮೆಣಸಿನಕಾಯಿ ಕಟ್ ಮಾಡಿದ್ದೈತಲ್ಲ ಅದನ್ನು ಸ್ಕಿಪ್ ಮಾಡ್ಬೋದು. ಯಾಕಂದ್ರೆ ಹಸಿ ಮೆಣಸಿನ್ಕಾಯಿ ನಾವು ಇಲ್ಲಿ ರುಬ್ಬಿದ್ದ ಗ್ರೈಂಡ್ ಮಾಡಿದ್ದ ನಾವು ಹಸಿ ಮೆಣಸಿನ್ಕಾಯಿ ಖಾರ ಹಾಕಕತ್ತಿದ್ದೀವಿ. ಈಗ ಒಂದು ಬಟ್ಲ ಅವು ಹಸಿರು ಬಟಾಣಿ ಇದ್ದವಲ್ಲ, ಹಸಿರು ಬಟಾಣಿ ಹಾಕಿ ಎಣ್ಣೆ ಒಳಗೆ ಬಾಡಿಸ್ಕೊಂಬಿಡೋದ್ರಿ. ಸ್ವಲ್ಪ ಇವ ಕಲರ್ ಚೇಂಜ್ ಆಕ್ಕವ್ರಿ. ನಿಮಗೆ ಮುಂದೆ ತೋರಿಸ್ತೀನಿ. ಇವು ಹಸಿರು ಬಟಾಣಿ ಇದಾವಲ್ಲ, ಅಲ್ಲೆಲ್ಲ ಸ್ವಲ್ಪ ಕಣ್ಣು ಬೀಳ್ತಾವ್ರಿ. ಸ್ವಲ್ಪ ಕಲರ್ ಅಂದ್ರೆ ಬಿಳಿ ಬಣ್ಣಕ್ಕೆ ಬರ್ತಾವ್ರಿ ಅವು, ಬಿಳಿ ಚುಕ್ಕೆ ಬೀಳ್ತಾವ. ಆ ಬಿಳಿ ಚುಕ್ಕೆ ಬೀಳೋ ತನಕ ಸ್ವಲ್ಪ ಇದನ್ನ ಎಣ್ಣೆ ಒಳಗೆ ಹುರ್ಕೊಂಬಿಡೋದ್ರಿ. ಭಾಳೋ ತನಕ ಹುರ್ಕೊಳಂಗಿಲ್ಲ. ಇಷ್ಟು ನೀವು ಅದನ್ನು ಫ್ರೈ ಮಾಡಿದ್ರ ಅಂದ್ರೆ ಒಗ್ಗರಣೆ ಕರೆಕ್ಟಾಗಿ ಬರ್ತೈತ್ರಿ. ಈಗ ಹಸಿ ಮೆಣಸಿನ್ಕಾಯಿ ಚಟ್ನಿ, ಆಮೇಲೆ ಗ್ರೀನ್ ಪೀಸ. ಈಗ ನಾವು ಅದಕ್ಕೆ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕಾಕತ್ತಿದ್ದೀವಿ. ಉಪ್ಪು ಆದ ಕೂಡಲೇ ಇದಕ್ಕೆ ರುಚಿ ಬ್ಯಾಲೆನ್ಸ್ ಆಗ್ಲತ್ತೇಳಿ ಒಂದು ಅರ್ಧ ಚಮಚೆ ಸಕ್ಕರೆ ಹಾಕಾಕತ್ತಿದ್ದೀವಿ ರೀ. ಸಕ್ಕರೆ ನೀವು ಬೇಕಂದ್ರೆ ಹಾಕ್ಬೋದು, ಬ್ಯಾಡಂದ್ರೆ ಬಿಡ್ಬೋದು. ಹಿಂಗೆ ನೀವು ಸ್ವಲ್ಪ ಸಕ್ಕರೆ ಹಾಕಿರಂದ್ರೆ ರುಚಿ ಭಾಳ ಚಲೋ ಕೊಡ್ತೈತಿ. ಅದ್ರ ಸಲುವಾಗಿ ನಾವು ಸಕ್ಕರೆ ಹಾಕಾಕತ್ತಿದ್ದೀವಿ. ಸಕ್ಕರೆ ಹಾಕಿ ನಾವು ಅದನ್ನು ಮತ್ತೆ ಮಿಕ್ಸ್ ಮಾಡ್ಕೊಂಬಿಡೋದು ನೋಡ್ರಿ. ಹಿಂಗೆ ಮಿಕ್ಸ್ ಮಾಡ್ಕೊಂಡ್ರೆ ಅಂದ್ರೆ ಭಾಳ ಅಂದ್ರೆ ಭಾಳ ಕರೆಕ್ಟಾಗಿ ಇದು ರೆಸಿಪಿ ಬರ್ತೈತೆ ರೀ. ಈಗ ನೀವು ನೋಡ್ತಿರ್ಬೋದು, ಆ ವಟಾಣಿ ಕಾಳಕ್ಕೆ ಬಿಳಿ ಚುಕ್ಕಿ ಬರಕತ್ತಾವ. ಹಿಂಗೆ ಬಿಳಿ ಚುಕ್ಕಿ ಬತ್ತಂದ್ರೆ ಒಗ್ಗರಣೆ ಕಂಪ್ಲೀಟ್ ಆಗೈತಿ ಅಂತ ತಿಳ್ಕೊಳ್ಳೋದ್ರಿ. ಹಿಂಗೆ ಬಿಳಿ ಚುಕ್ಕಿ ಬರೋ ತನಕನೂ ನಾವು ನಿಧಾನಕ್ಕೆ ಸಣ್ಣ ಗ್ಯಾಸ್ ಇಟ್ಕೊಂಡು ಹುರ್ಕೊಳ್ಳೋದ್ರಿ. ಹಿಂಗೆ ಹುರಿದು ಮಾಡಿದ ಈ ಹಸಿರು ಬಟಾಣಿ ಒಗ್ಗರಣೆ ಅನ್ನ ಐತಲ್ಲ, ಭಾಳ ಅಂದ್ರೆ ಭಾಳ ಮಸ್ತ್ ಆಕ್ಕತ್ರಿ ಕಡಿಮೆ ಸಮಯದೊಳಗೆ. ಈಗ ನಾವು ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿಬಿಡತ್ತವ್ರಿ. ಕಡಿಮೆ ಸಮಯದೊಳಗೆ ಮಸಾಲೆ ಅನ್ನ ಮಾಡಿಕ್ಕಿಂತನೂ ಭಾರಿ ಇರ್ತೈತ್ರಿ ಇದು. ಮಸಾಲೆ ಅನ್ನ ಮಾಡೋಕೆ ಕುಕ್ಕರ್ ಹಚ್ಚಿರಿ, ಅದು ಮಾಡಿರಿ, ಇದು ಮಾಡಿರಿ, ಭಾಳ ಕೆಲಸ ಆಗ್ತೈತಿ. ಅದಕ್ಕಿಂತ ಬೆಸ್ಟ್ ರೀ ಮಾಡಿದ ಅನ್ನ ಇರ್ತೈತಿ. ಅನ್ನನ ನೀವು ಈ ಟೈಪ್ ಮಾಡಿಬಿಟ್ರಂದ್ರೆ ಮನೆಯೊಳಗೆ ಸಣ್ಣವ್ರು ಹಿಡ್ಕೊಂಡು ದೊಡ್ಡವ್ರ ತನಕ ಎಲ್ಲರೂ ಇಷ್ಟಪಟ್ಟು ಈ ಅನ್ನ ಊಟ ಮಾಡ್ತಾರೆ ರೀ. ಈಗ ಆ ಒಗ್ಗರಣೆ ಅನ್ನ ನಾವೇನು ಒಗ್ಗರಣೆ ಕೊಟ್ಟಿದ್ದೀವಲ್ಲ, ಆ ಅನ್ನಕ್ಕೆ ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಂಬಿಡೋದು ರೀ. ನೀವು ಇದಕ್ಕೆ ಅನ್ನ ನೀವು ಮನೆಯೊಳಗೆ ಯಾವ್ದು ಮಾಡಿದ್ದಿರ್ತೈತಿಲ್ಲ ಅದನ್ನು ಅನ್ನ ಉಪಯೋಗಿಸ್ಬೋದು. ನಾವೀಗ ಬಾಸ್ಮತಿ ಅಕ್ಕಿದ ಅನ್ನ ಮಾಡಿದ್ದೀವಿ, ಅದನ್ನು ನಾವೀಗ ಮಾಡಿ ತೋರ್ಸಾಕತ್ತಿದ್ದೀವಿ ನಿಮ್ಗೆ. ನಿಮ್ಮ ಕಡೆ ಮೊಸರು ಇದ್ರೆ ಮೊಸರು ಹಾಕ್ರಿ, ಆಮೇಲೆ ಜೀರಾ ಇದ್ರೆ ಜೀರಾ ಹಾಕ್ರಿ, ಬಾಸ್ಮತಿ ಇತ್ತಂದ್ರೆ ಬಾಸ್ಮತಿ ಹಾಕ್ರಿ, ಯಾವುದೂ ಮಾಡಿರಿ. ಆದ್ರೆ ಹಿಂಗೆ ನೀವು ಹಸಿರು ಬಟಾಣಿ ಹಾಕಿ ಈ ಅನ್ನ ಮಾಡೋದು ಮರಿಬೇಡ್ರಿ. ಯಾಕಂದ್ರೆ ಭಾಳ ಅಂದ್ರೆ ಭಾಳ ಮಸ್ತ್ ಆಕತಿ. ಸಣ್ಣ ಹುಡುಗರಿಗೆ ಊಟದ ಡಬ್ಬಿ ಒಳಗೆ ಇದನ್ನು ಮಾಡಿ ಕೊಟ್ರು ಹುಡುಗರು ಭಾಳ ಇಷ್ಟಪಟ್ಟು ತಿಂತಾವೆ. ಯಾಕಂದ್ರೆ ಇದ್ರೊಳಗೆ ಹಸಿರು ಬಟಾಣಿ ಐತ್ರಿ, ಗ್ರೀನ್ ಪೀಸ್ ಇರೋದ್ರಿಂದ ಮಕ್ಕಳ ಇಷ್ಟಪಟ್ಟು ತಿಂತಾರೆ. ಮ್ಯಾಲೆ ನಾವು ಅದಕ್ಕೊಂದು ಸ್ವಲ್ಪ ಕೊತ್ತಂಬರಿ ಗಾರ್ನಿಷ್ ಮಾಡಿಬಿಟ್ಟವ್ರಿ. ಈಗ ನಮ್ಮದು ಬಟಾಣಿ ಅನ್ನದ ಒಗ್ಗರಣೆ ರೆಡಿ ಆಗೈತ್ರಿ. ಈಗ ಏನಿದ್ರು ನಾವು ರುಚಿ ನೋಡೋದೈತಿ. ಈ ವಿಡಿಯೋ ನೋಡಿದ ಕೂಡಲೇ ಈ ವಿಡಿಯೋನ ನಿಮ್ಮ ಬಂಧು ಮಿತ್ರರಿಗೆ ಶೇರ್ ಮಾಡೋದು ಮರಿಬೇಡ್ರಿ. ಹಂಗೆ ನಮ್ಮ ಎಲ್ಲ ವಿಡಿಯೋಗಳನ್ನು ಲೈಕ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ. ಹಿಂಗೆ ತಪ್ಪನಿಲ್ದ ನಮ್ಮ ಎಲ್ಲ ವಿಡಿಯೋಗಳನ್ನ ನೋಡ್ತಾ ಇರಿ. ಇಲ್ಲಿ ತನಕ ಸ್ಕಿಪ್ ಮಾಡಲ್ದ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ನಮಸ್ಕಾರ, ನಮಸ್ಕಾರ.